ಅದೊಂದು ಸಣ್ಣ ಹಳ್ಳಿ. ಅಲ್ಲಿ ಒಂದು ಮದುವೆ ನಡೆಯುತ್ತಿತ್ತು. ಅಲ್ಲಿಯ ವಾತಾವರಣವೆಲ್ಲ ತುಂಬ ಸಂತೋಷದಿಂದ ಕೂಡಿತ್ತು. ಆ ಮನೆಯ ಆವರಣದಲ್ಲಿ ಸಂಗೀತ ಕೇಳುತ್ತಿತ್ತು. ಅತಿಥಿಗಳು ಭೋಜನ ಮಾಡುತ್ತಿದ್ದರು. ಮದುವೆ ಹೆಣ್ಣು ತನ್ನ ಜೀವನದ ಮೊದಲ ಪ್ರಯಾಣಕ್ಕೆ ಸಿದ್ಧವಾಗುತ್ತಿದ್ದಳು. ಆಗ ದಿಢೀರನೆ ಆ ಹುಡುಗಿಯ ತಂದೆಯ ಮುಖ ಗಾಬರಿಯಿಂದ ಕೂಡಿತು. ಅವನ ಜೀವನವೇ ಮುಗಿದು ಹೋಯಿತು ಎನ್ನುವ ಒಂದು ವಾರ್ತೆ ಅವನ ಕಿವಿಗೆ ಬಂದು ತಲುಪಿತು. ತಕ್ಷಣ ಮದುವೆ ಹೆಣ್ಣಿನ ರೀತಿ ತಯಾರಾಗಿರುವ ತನ್ನ ಮಗಳನ್ನು ಕರೆದುಕೊಂಡು DSP ದಯಾ ಪಾಂಡೆ ಆಫೀಸ್ಗೆ ಹೋಗುತ್ತಾರೆ. ಆಗ DSP ದಯಾ ಪಾಂಡೆ ಮುಂದೆ ಆ ಹುಡುಗಿಯ ತಂದೆ ಅಳಲು ಶುರು ಮಾಡುತ್ತಾರೆ. ಮೇಡಮ್, ದಯವಿಟ್ಟು ನನ್ನ ಮಗಳ ಮರ್ಯಾದೆಯನ್ನು ಕಾಪಾಡಿ. ಆಗ DSP ದಯಾ ಪಾಂಡೆ ಮಾತನಾಡುತ್ತಾ, ಅಸಲಿಗೆ ಏನಾಗಿದೆ, ಇಷ್ಟಕ್ಕೂ ವಿಷಯವಾದರೂ ಏನು, ನೀವೇಕೆ ಇಷ್ಟೊಂದು ಕಂಗಾಲಾಗಿದ್ದೀರಿ ಎಂದು ಕೇಳಿದರು. ಅಸಲಿಗೆ ನೀವು ಈ ವಧುವನ್ನು ಏಕೆ ನಮ್ಮ ಆಫೀಸ್ಗೆ ಕರೆದುಕೊಂಡು ಬಂದಿದ್ದೀರಿ, ನಿಮ್ಮ ಮಗಳ ಗೌರವಕ್ಕೆ ಏನಾಗಿದೆ, ನಡೆದಿರುವುದು ಏನೆಂದು ಹೇಳಿ ಎಂದು ಕೇಳಿದರು. ಆಗ ಆ ವ್ಯಕ್ತಿ ಅಳಲು ಶುರು ಮಾಡಿ ಈ ರೀತಿ ಹೇಳುತ್ತಾನೆ, ಮೇಡಮ್, ಇಂದು ನನ್ನ ಮಗಳ ಮದುವೆ ನಡೆಯುತ್ತಿದೆ. ಅಷ್ಟೇ ಅಲ್ಲದೆ ಇಂದು ನನ್ನ ಮಗಳ ಗೌರವವನ್ನು ಕೂಡ ಹಾಳು ಮಾಡಲಿದ್ದಾರೆ ಎಂದು ಹೇಳಿದ. ಅದಕ್ಕೆ ನನ್ನ ಮಗಳನ್ನು ಮದುವೆ ಮಂಟಪದಿಂದ ನಾನು ನಿಮ್ಮ ಬಳಿ ಕರೆದುಕೊಂಡು ಬಂದಿದ್ದೇನೆ. ಏಕೆಂದರೆ ನನಗೆ ನಿಮ್ಮ ಮೇಲೆ ಪೂರ್ತಿ ನಂಬಿಕೆ ಇದೆ. ನಿಮ್ಮನ್ನು ಬಿಟ್ಟು ನಮಗೆ ಬೇರೆ ಯಾರೂ ಸಹಾಯ ಮಾಡುವುದಿಲ್ಲ ಎಂದು. ಆಗ ಆ ವ್ಯಕ್ತಿಯ ಮಾತನ್ನು ಕೇಳಿ ಮಹಿಳಾ DSP ಈ ರೀತಿ ಹೇಳಿದರು, ಓಕೆ ಸರ್, ನಾನು ನಿಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ನಿಜಕ್ಕೂ ಏನಾಗಿದೆ ಎಂದು ಎಲ್ಲ ವಿಷಯವನ್ನು ವಿವರವಾಗಿ ಹೇಳಿ. ಆಗ ನಾನು ನಿಮಗೆ ಸಹಾಯವನ್ನು ಮಾಡಬಹುದು. ಆಗ ಆ ವ್ಯಕ್ತಿ ಮಹಿಳಾ DSPಗೆ ನಡೆದ ಎಲ್ಲ ವಿಷಯವನ್ನು ಹೇಳಿದ. ಎಲ್ಲ ವಿಷಯವನ್ನು ಕೇಳಿದ ಮೇಲೆ ದಯಾ ಪಾಂಡೆ ಶಾಕ್ ಆಗಿ ಕೋಪದಿಂದ ತಮ್ಮ ಚೇರ್ನಿಂದ ಎದ್ದು ನಿಂತುಕೊಂಡರು. ಈ ರೀತಿ ರಾಕ್ಷಸರು ಇನ್ನೂ ಈ ಭೂಮಿ ಮೇಲೆ ಇದ್ದಾರಾ ಎಂದು ಅಲ್ಲಿಗೆ ಹೋಗಿ ಆ್ಯಕ್ಷನ್ ತೆಗೆದುಕೊಳ್ಳುತ್ತೇನೆ ಎಂದು, ಆ ನಂತರ ಈ ರೀತಿ ಕೆಲಸವನ್ನು ಮಾಡಿದರೆ ಅವರ ಬೆವರ ನೀರು ಹರಿಯುವಂತೆ ಮಾಡುತ್ತೇನೆ ಎಂದರು. ಒಂದು ಊರಿನಲ್ಲಿ ಒಬ್ಬ ಶಕ್ತಿಯುತ ಶ್ರೀಮಂತ ವ್ಯಕ್ತಿ ಇದ್ದನು. ಇಡೀ ಊರಿನಲ್ಲಿ ಅವನು ಬಹಳ ಶಕ್ತಿವಂತನಾಗಿದ್ದನು. ಏಕೆಂದರೆ ಅವನು ಶಕ್ತಿಯುತವಾಗಿದ್ದರೆ ಊರಿನ ಜನರೆಲ್ಲರೂ ಭಯಪಟ್ಟು ಅವನ ಹತ್ತಿರ ಎಲ್ಲ ಸಮಸ್ಯೆಗಳನ್ನು ತೆಗೆದುಕೊಂಡು ಬರುತ್ತಾರೆ ಎಂದು, ಮತ್ತು ಬಲಹೀನರು ಅವನನ್ನು ಕಂಡರೆ ಗೌರವವನ್ನು ನೀಡುತ್ತಿದ್ದರು. ಆಗ ಅವರ ಭಯವನ್ನು ನೋಡಿ ಆ ವ್ಯಕ್ತಿ ತುಂಬ ಖುಷಿ ಪಡುತ್ತಿದ್ದ. ಬಡವರಿಗೆ ಯಾವಾಗ ದುಡ್ಡು ಬೇಕಿದ್ದರೂ ಅವರಿಗೆ ಹಣವನ್ನು ಕೊಡುತ್ತಿದ್ದ. ಆದರೆ ಅದೇ ಅದರ ಪ್ರತಿಫಲವಾಗಿ ಆ ಬಡವರನ್ನು ತನ್ನ ಹೊಲದಲ್ಲಿ ಮನೆಯಲ್ಲಿ ಜೀತದಳನ್ನಾಗಿ ಮಾಡುತ್ತಿದ್ದ.
ಈಗ ಅವನು ಕೊಟ್ಟಿರುವ ಸಾಲದಿಂದಾಗಿ ಊರಿನ ಬಡವರೆಲ್ಲರೂ ಅವನ ಹತ್ತಿರ ಜೀತದಾಳಾಗಿದ್ದರು. ಆ ಊರಿನ ಬಡವ ಜನರು ಅವನು ಹೇಳಿದಂತೆ ಕೇಳಬೇಕಾಯಿತು. ಏಕೆಂದರೆ ಗ್ರಾಮಸ್ಥರೆಲ್ಲರೂ ಕೂಡ ಅವನನ್ನು ಏನೂ ಮಾಡಲಾಗಲಿಲ್ಲ. ಆ ಊರಿನ ಹೆಣ್ಣು ಮಕ್ಕಳ ಜೊತೆ ತನಗೆ ಇಷ್ಟ ಬಂದಂತೆ ವರ್ತಿಸುತ್ತಿದ್ದ. ಆ ಊರಿನಲ್ಲಿ ಯಾರಾದರೂ ಸುಂದರ ಹುಡುಗಿ ಸಿಕ್ಕರೆ ಸಾಕು, ಆ ದಿನ ರಾತ್ರಿ ಅವಳನ್ನು ತನ್ನ ಮನೆಗೆ ಬಾ ಎಂದು ಹೇಳುತ್ತಿದ್ದ. ಆಗ ಹುಡುಗಿಗೆ ಇಷ್ಟವಿಲ್ಲದಿದ್ದರೂ ಆ ಹುಡುಗಿಯ ಮನೆಯವರನ್ನು ಹೆದರಿಸಿ ಆ ಹುಡುಗಿಯನ್ನು ಕರೆಸಿಕೊಳ್ಳುತ್ತಿದ್ದ. ಹುಡುಗಿಯ ಜೊತೆ ತುಂಬ ತಪ್ಪಾಗಿ ವರ್ತಿಸುತ್ತಿದ್ದ. ಅವನು ಎಲ್ಲ ಹೆಣ್ಣು ಮಕ್ಕಳ ಜೊತೆ ಕೆಟ್ಟದಾಗಿ ವರ್ತಿಸುತ್ತಿದ್ದರೂ ಕೂಡ ಆ ಊರಿನ ಜನರೆಲ್ಲರೂ ನೋಡದ ಹಾಗೆ ಸುಮ್ಮನೆ ಇರುತ್ತಿದ್ದರು. ಏಕೆಂದರೆ ಅವನು ತುಂಬ ಶ್ರೀಮಂತ. ಅವನ ಹತ್ತಿರ ತುಂಬ ಜನ ರೌಡಿಗಳಿದ್ದರು. ಎಲ್ಲ ಬಡವರ ಮೇಲೆ ದೌರ್ಜನ್ಯ ಮಾಡುತ್ತಿದ್ದರು. ಇದರಿಂದಾಗಿ ಅವರೆಲ್ಲ ಭಯಗೊಂಡು ಅವನ ಮೇಲೆ ಯಾವುದೇ ಕಂಪ್ಲೇಂಟ್ಗಳನ್ನು ಯಾರಿಗೂ ಕೊಡುತ್ತಿರಲಿಲ್ಲ. ಆ ಊರಿನ ಬಡ ಜನರ ಮೇಲೆ ತನ್ನ ಅಧಿಕಾರವನ್ನು ತೋರಿಸುತ್ತಿದ್ದ. ಅವನು ಆ ಗ್ರಾಮಕ್ಕೆ ತಾನೇ ಯಜಮಾನ ಎನ್ನುವ ರೀತಿ ನಡೆದುಕೊಳ್ಳುತ್ತಿದ್ದ. ಅದೇ ರೀತಿ ಆ ಗ್ರಾಮದಲ್ಲಿ ಅವನ ಅನುಮತಿ ಇಲ್ಲದೆ ಯಾವ ಕೆಲಸವೂ ಆಗುತ್ತಿರಲಿಲ್ಲ. ಗ್ರಾಮಸ್ಥರೆಲ್ಲರನ್ನೂ ತನ್ನ ಕೈಗೊಂಬೆಯ ಹಾಗೆ ಮಾಡಿಕೊಂಡಿದ್ದ. ಆ ಗ್ರಾಮದಲ್ಲಿ ಯಾರಾದರೂ ಅವನಿಗೆ ತಿರುಗಿ ಬಿದ್ದರೆ ಅವನನ್ನು ತುಂಬ ಕಠಿಣವಾಗಿ ಎಲ್ಲರ ಮುಂದೆಯೂ ಶಿಕ್ಷಿಸುತ್ತಿದ್ದ. ಏಕೆಂದರೆ ಇನ್ನು ಮುಂದೆ ಯಾರು ಕೂಡ ಈ ರೀತಿ ತನಗೆ ಎದುರು ನಿಲ್ಲಬಾರದು ಎಂದು ಎಲ್ಲರಿಗೂ ಎಚ್ಚರಿಕೆ ನೀಡುತ್ತಿದ್ದ. ತಿರುಗಿ ಬಿದ್ದ ವ್ಯಕ್ತಿಯ ಮನೆಯವರನ್ನು ಕೂಡ ಹಿಂಸಿಸುತ್ತಿದ್ದ. ಅದಕ್ಕೆ ಎಲ್ಲರೂ ಕೂಡ ಅವನನ್ನು ಕಂಡರೆ ಸಾಕು ಭಯಪಡುತ್ತಿದ್ದರು. ಈಗ ಆ ಊರಿನಲ್ಲಿ ಯಾವುದಾದರೂ ಹುಡುಗಿಯ ಮದುವೆಯಾಗುತ್ತಿದ್ದರೆ ಅದು ಅವಳ ಭಯಂಕರವಾದ ದಿನವಾಗಿರುತ್ತಿತ್ತು. ಏಕೆಂದರೆ ಆ ಶ್ರೀಮಂತ ವ್ಯಕ್ತಿ ಮದುವೆಯ ದಿನ ಆ ಹುಡುಗಿಯನ್ನು ತನ್ನ ಮನೆಗೆ ಕರೆಯುತ್ತಿದ್ದ. ಆ ನಂತರ ಹುಡುಗಿಯ ಜೊತೆ ತುಂಬ ಕೆಟ್ಟದಾಗಿ ವರ್ತಿಸುತ್ತಿದ್ದ. ಈ ವಿಧವಾಗಿ ಆ ಗ್ರಾಮದಲ್ಲಿ ಇದೊಂದು ಪದ್ಧತಿಯನ್ನಾಗಿ ಮಾಡಿಬಿಟ್ಟಿದ್ದ ಆ ಶ್ರೀಮಂತ ವ್ಯಕ್ತಿ. ಆ ಮದುವೆಯ ಹುಡುಗಿ ಆ ದಿನ ರಾತ್ರಿ ಅವನ ಜೊತೆ ಕಳೆಯದಿದ್ದರೆ ಆ ಹುಡುಗಿಯನ್ನು ಅವನು ಊರು ಬಿಟ್ಟು ಹೋಗದಂತೆ ನೋಡಿಕೊಳ್ಳುತ್ತಿದ್ದ. ಹುಡುಗಿಗೆ ಇಷ್ಟವಿದ್ದರೂ ಇಲ್ಲದಿದ್ದರೂ ಅವನ ಜೊತೆ ಸಂಬಂಧ ಇಟ್ಟುಕೊಳ್ಳುವಂತೆ ಮಾಡುತ್ತಿದ್ದ. ಆ ರೀತಿ ಮಾಡಿದರೆ ಮಾತ್ರ ಆ ಹುಡುಗಿಗೆ ಆ ಊರಿನಲ್ಲಿ ಬಿಡುಗಡೆ, ಇಲ್ಲದಿದ್ದರೆ ಸಾಯುವವರೆಗೂ ಅದೇ ಹಳ್ಳಿಯಲ್ಲಿ ಉಳಿದುಕೊಳ್ಳುವಂತಹ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುತ್ತಿದ್ದ ಆ ಶ್ರೀಮಂತ ವ್ಯಕ್ತಿ. ಆದ್ದರಿಂದಲೇ ಮದುವೆಯ ಹೆಣ್ಣು ಮಕ್ಕಳು ಅವರಿಗೆ ಇಷ್ಟವಿದ್ದರೂ ಇಲ್ಲದಿದ್ದರೂ ಅತ್ತೆ ಮನೆಗೆ ಹೋಗುವುದಕ್ಕಿಂತ ಮುಂಚೆ ಅವನ ಮನೆಗೆ ಒಂದು ಸಾರಿ ಹೋಗಿ ಬರುತ್ತಿದ್ದರು. ಮಕ್ಕಳ ತಂದೆ ತಾಯಿಗೆ ಇದೆಲ್ಲ ಇಷ್ಟವಿಲ್ಲದಿದ್ದರೂ ಕೂಡ ಬೇರೆ ದಾರಿ ಇಲ್ಲದೆ ಅವನು ಹೇಳಿದಂತೆ ಕೇಳಿಕೊಂಡು ಇರುತ್ತಿದ್ದರು. ಯಾವುದೇ ಹುಡುಗಿಯೂ ಕೂಡ ಈ ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳಲು ಆಗುತ್ತಲೇ ಇರಲಿಲ್ಲ. ಏಕೆಂದರೆ ಆ ಊರಿನ ಪ್ರತಿ ಮೂಲೆ ಮೂಲೆಯಲ್ಲಿಯೂ ಪ್ರತಿಯೊಂದು ಸ್ಥಳದಲ್ಲೂ ಆ ಶ್ರೀಮಂತ ವ್ಯಕ್ತಿಗಳ ಕಾವಲುಗಾರರು ಇರುತ್ತಿದ್ದರು. ಆದ್ದರಿಂದ ಆ ಶ್ರೀಮಂತ ವ್ಯಕ್ತಿಯ ಆಜ್ಞೆ ಇಲ್ಲದೆ ಯಾರೂ ಕೂಡ ಒಂದು ಹೆಜ್ಜೆಯನ್ನು ಮುಂದೆ ಇಡುತ್ತಿರಲಿಲ್ಲ.
ಅವನ ವಿರುದ್ಧವಾಗಿ ಯಾರಾದರೂ ನಡೆದುಕೊಳ್ಳುತ್ತಿದ್ದರಾ ಎಂದು ನೋಡಲು ಆ ಊರಿನಲ್ಲಿ ಪ್ರತಿ ಒಂದು ಸ್ಥಳದಲ್ಲೂ ಕೂಡ ಆ ಶ್ರೀಮಂತನ ವ್ಯಕ್ತಿಗಳಿದ್ದರು. ಈ ಸಂಪ್ರದಾಯ ಆ ಗ್ರಾಮದಲ್ಲಿ ತುಂಬ ವರ್ಷಗಳಿಂದ ನಡೆದುಕೊಂಡು ಬಂದಿತ್ತು. ಯಾವ ಮನೆಯಲ್ಲಿ ಮದುವೆ ನಡೆಯುತ್ತದೆಯೋ ಆ ಮನೆಯಲ್ಲಿ ಸಂತೋಷಕ್ಕಿಂತ ಭಯವೇ ಜಾಸ್ತಿ ಇರುತ್ತದೆ. ಆ ಗ್ರಾಮದಲ್ಲಿ ಜಮೀನ್ದಾರ ಜಯಸಿಂಹ ಅನುಮತಿ ಇಲ್ಲದೆ ಯಾವ ಹುಡುಗಿ ಕೂಡ ಊರಿನಿಂದ ಹೊರಗೆ ಹೋಗುತ್ತಿರಲಿಲ್ಲ. ಅದೇ ಗ್ರಾಮದಲ್ಲಿ ರಾಮ್ ಸ್ವರೂಪ್ ಎನ್ನುವ ಗೌರವಯುತವಾದ ವ್ಯಕ್ತಿ ಕೂಡ ಇದ್ದರು. ರಾಮ್ ಸ್ವರೂಪ್ ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗಿದ್ದರು. ಅವರಿಗೆ ಒಬ್ಬಳೇ ಒಬ್ಬಳು ಮಗಳು ಗೀತಾ. ಅವಳನ್ನು ತುಂಬ ಪ್ರೀತಿಯಿಂದ ಸಾಕಿದರು. ಮಗಳು ಬೆಳೆಯುತ್ತಾ ಬೆಳೆಯುತ್ತಾ ರಾಮ್ ಸ್ವರೂಪ್ಗೆ ಇದೊಂದು ತಲೆನೋವಾಗಿ ಪರಿಣಮಿಸಿತು. ಆ ಜಮೀನ್ದಾರನ ಭಯ ಎಷ್ಟಿತ್ತೆಂದರೆ ಆ ಗ್ರಾಮದ ಪೊಲೀಸರು ಕೂಡ ಅವನ ಮೇಲೆ ಯಾವುದೇ ರೀತಿಯ ಆ್ಯಕ್ಷನ್ಗಳನ್ನು ತೆಗೆದುಕೊಳ್ಳಲು ಭಯಪಡುತ್ತಿದ್ದರು. ಪ್ರತಿದಿನ ರಾಮ್ ಸ್ವರೂಪ್ ತನ್ನ ಬೆಳೆಯುತ್ತಿರುವ ಮಗಳನ್ನು ನೋಡಿ ಭಯಪಡುತ್ತಿದ್ದನು. ನನ್ನ ಮಗಳನ್ನು ಅವನ ಬಳಿ ಕಳಿಸಿದರೆ ನನ್ನ ಮರ್ಯಾದೆ ಹಾಳಾಗಿ ಹೋಗುತ್ತದೆ, ನನ್ನ ಮಗಳ ಭವಿಷ್ಯ ಹಾಳಾಗುತ್ತದೆ ಎಂದು ಭಯಪಡುತ್ತಿದ್ದರು. ಆ ಭಯದಿಂದಲೇ ಅವರು ನಿದ್ರೆಯನ್ನು ಕೂಡ ಸರಿಯಾಗಿ ಮಾಡುತ್ತಿರಲಿಲ್ಲ. ಮನೆಯ ಮುಂದೆ ನಿಶಬ್ದವಾಗಿ ಕುಳಿತುಕೊಂಡಿರುವಾಗ ಅವನ ಹೆಂಡತಿ ರಾಮ್ ಸ್ವರೂಪ್ ಚಿಂತೆ ಮಾಡುತ್ತಿರುವುದನ್ನು ಗಮನಿಸಿದಳು. ಏನು, ಯಾಕೆ ಇಷ್ಟು ಚಿಂತೆ ಮಾಡುತ್ತಿದ್ದೀರಾ? ನಮ್ಮ ಮಗಳು ದೊಡ್ಡವಳಾಗುತ್ತಿದ್ದಾಳೆ, ನೀವೇಕೆ ಇಷ್ಟೊಂದು ಚಿಂತೆ ಮಾಡುತ್ತಿದ್ದೀರಾ ಎಂದಳು. ತಕ್ಷಣ ಅವಳಿಗೆ ಒಂದು ಸಂಬಂಧವನ್ನು ಹುಡುಕಬೇಕು, ನಮಗೂ ಕೂಡ ವಯಸ್ಸಾಗುತ್ತಿದೆ, ಅಷ್ಟರಲ್ಲಿ ಅವಳಿಗೆ ಮದುವೆ ಮಾಡಿ ನಮ್ಮ ಜವಾಬ್ದಾರಿಯನ್ನು ಕಳೆದುಕೊಳ್ಳಬೇಕು ಎಂದಳು. ಹೆಂಡತಿಯ ಮಾತನ್ನು ಕೇಳಿ ರಾಮ್ ಸ್ವರೂಪ್ ಕಣ್ಣೀರು ಹಾಕತೊಡಗಿದ. ಈಗ ನೀನು ಹೇಳುತ್ತಿರುವುದು ಸರಿ, ನಮ್ಮ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ಮದುವೆ ಮಾಡುವುದು ನಮ್ಮ ಕರ್ತವ್ಯ. ಆದರೆ ನನಗೆ ಅವಳ ಮದುವೆ ಮಾಡುವುದು ಚಿಂತೆಯಲ್ಲ, ಮದುವೆ ದಿನ ಆ ಜಮೀನ್ದಾರ ನನ್ನ ಮಗಳಿಗೆ ಏನಾದರೂ ಮಾಡಿಬಿಟ್ಟರೆ ಎನ್ನುವುದೇ ನನ್ನ ಆತಂಕ. ಆಗ ಅವನ ಮಾತನ್ನು ಕೇಳಿದ ಅವನ ಹೆಂಡತಿ ಕೂಡ ಗಾಬರಿಯಾಗಿ ನೋವಿನಿಂದಲೇ ಒಂದು ಮಾತನ್ನು ಹೇಳುತ್ತಾಳೆ. ಈ ಗ್ರಾಮದಲ್ಲಿರುವ ದೊಡ್ಡವರು, ಹಿರಿಯರು, ಬಡವರು ಅವನಿಗೆ ಏನನ್ನು ಮಾಡಲು ಸಾಧ್ಯವೇ ಆಗಿಲ್ಲ. ಅವನ ಮಾತನ್ನು ಕೇಳದಿದ್ದರೆ ಅವನು ಎಂಥ ಶಿಕ್ಷೆಯನ್ನು ಕೊಡುತ್ತಾನೆ ಎನ್ನುವುದು ನಮಗೂ ಗೊತ್ತಲ್ಲವೇ? ಅದಕ್ಕೆ ಈ ಗ್ರಾಮದಲ್ಲಿ ಎಲ್ಲರೂ ಜೀತದಾಳಾಗಿ ಇರುವುದು. ಮತ್ತು ಇದರಿಂದಾಗಿ ಗಂಡ ಹೆಂಡತಿ ಇಬ್ಬರು ತುಂಬ ಚಿಂತೆಗೊಳಗಾದರು. ನಂತರ ಪೊಲೀಸರ ಬಳಿ ಹೋಗಬೇಕು ಎಂದುಕೊಂಡರು. ಆದರೆ ಆ ಜಮೀನ್ದಾರನಿಗೆ ಪೊಲೀಸರು ಕೂಡ ಹೆದರುತ್ತಾರೆ ಎನ್ನುವ ವಿಷಯ ಗೊತ್ತಾಗಿ ಗಂಡ ಹೆಂಡತಿ ಇಬ್ಬರು ಸುಮ್ಮನಾದರು. ಹೀಗೆ ದಿನಗಳು ಸಾಗುತ್ತಾ ಒಂದು ದಿನ ಅವನ ಮಗಳಿಗೆ ಒಳ್ಳೆಯ ಸಂಬಂಧ ಕೂಡಿ ಬರುತ್ತದೆ. ಅವರು ಬೇರೆ ಹಳ್ಳಿಯಲ್ಲಿ ಇರುತ್ತಿದ್ದರು. ತುಂಬ ಶ್ರೀಮಂತರು. ಹುಡುಗ ಕೂಡ ಒಳ್ಳೆಯವನು.
ನನ್ನ ಮಗಳು ಸುಖವಾಗಿ ಸಂತೋಷದಿಂದ ಇರುತ್ತಾಳೆ ಎಂದು ರಾಮ್ ಸ್ವರೂಪ್ ಮಗಳನ್ನು ಮದುವೆ ಮಾಡಿಕೊಡಲು ಒಪ್ಪಿಕೊಳ್ಳುತ್ತಾನೆ. ಮದುವೆಯ ಡೇಟ್ ಕೂಡ ಫಿಕ್ಸ್ ಮಾಡುತ್ತಾರೆ. ಗೀತಾಳ ತಂದೆ ಎಲ್ಲರನ್ನೂ ಆಹ್ವಾನಿಸಿ ಮದುವೆಯ ಆಚರಣೆಗಳನ್ನು ಶುರು ಮಾಡಿದರು. ಅಂದು ರಾತ್ರಿ ಮದುವೆ ಗಂಡಿನ ಕಡೆಯವರು ಅವರ ಮನೆಗೆ ಬಂದಾಗ ಅವರೆಲ್ಲರಿಗೂ ಒಳ್ಳೆಯ ಭೋಜನವನ್ನು ಏರ್ಪಾಟು ಮಾಡುತ್ತಾರೆ. ಇನ್ನೇನು ಬೆಳಗಾದರೆ ಮಗಳ ಮದುವೆ ಎನ್ನುವಷ್ಟರಲ್ಲಿ ಒಂದು ರಾತ್ರಿ ಜಮೀನ್ದಾರನ ಕಡೆಯವರಿಂದ ಅವನಿಗೆ ಒಂದು ಕರೆ ಬರುತ್ತದೆ. ನೋಡು, ನಿನ್ನ ಮಗಳಿಗೆ ಮದುವೆ ಮಾಡುತ್ತಿದ್ದೀಯಾ ಎನ್ನುವ ವಿಷಯ ನನಗೆ ಬಂದಿದೆ. ನಿನ್ನ ಮಗಳನ್ನು ಈ ರಾತ್ರಿ ನನ್ನ ಮನೆಗೆ ಕಳಿಸು, ಇಲ್ಲದಿದ್ದರೆ ನಿನ್ನ ಮಗಳ ಮದುವೆ ನಡೆಯುವುದಿಲ್ಲ. ನಿನ್ನ ಕುಟುಂಬದವರು ಯಾರೂ ಜೀವಂತವಾಗಿ ಇರುವುದಿಲ್ಲ. ಇದರ ಮೇಲೆ ನಿನ್ನ ಇಷ್ಟ ಎಂದು ಹೇಳಿ ಸಂದೇಶವನ್ನು ಕಳಿಸಿದ. ಮಗಳ ಮದುವೆಯ ಸಂತೋಷದ ಸಂಭ್ರಮದಲ್ಲಿದ್ದ ತಂದೆಗೆ ಈ ಮಾತನ್ನು ಕೇಳಿ ಮುಂದೇನು ಮಾಡಬೇಕು ಎಂದು ಗೊತ್ತಾಗದೆ ಕುಸಿದು ಕುಳಿತು ಬಿಟ್ಟರು. ಆಗ ರಾಮ್ ಸ್ವರೂಪ್ ದೃಢ ಕೆಡದೆ ಮುಂದೆ ಏನು ಮಾಡಬೇಕು ಎಂದು ಧೈರ್ಯವಾಗಿ ಆಲೋಚಿಸತೊಡಗಿದರು. ಮಾನ ಮರ್ಯಾದೆ ಬಿಟ್ಟು ನನ್ನ ಮಗಳನ್ನು ಜಮೀನ್ದಾರನ ಬಳಿ ಕಳಿಸಬೇಕಾ, ಇಲ್ಲದಿದ್ದರೆ ಕುಟುಂಬದವರೆಲ್ಲರೂ ಸೇರಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗಿ ಎಂದು ಯೋಚನೆ ಮಾಡತೊಡಗಿದರು. ಇಲ್ಲದಿದ್ದರೆ ಶಾಶ್ವತವಾಗಿ ನನ್ನ ಕುಟುಂಬಕ್ಕಾಗಿ, ನನ್ನ ಮಗಳಿಗಾಗಿ ಹಾಗೂ ಈ ಗ್ರಾಮಕ್ಕಾಗಿ ಯಾವುದಾದರೂ ಒಂದು ಉಪಾಯವನ್ನು ಹುಡುಕಬೇಕು ಎಂದು ಯೋಚಿಸಿದರು. ಆದರೆ ನಾನಿಂದು ನನ್ನ ಮಗಳನ್ನು ಆ ರಾಕ್ಷಸನ ಬಳಿ ಕಳಿಸಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಇನ್ನು ಮುಂದೆ ಯಾವ ಹೆಣ್ಣು ಮಕ್ಕಳಿಗೂ ಈ ರೀತಿ ನಡೆಯಬಾರದು ಎಂದರೆ ತಪ್ಪದೆ ಯಾವುದಾದರೂ ಒಂದು ದೃಢ ನಿರ್ಧಾರವನ್ನು ಮಾಡಲೇಬೇಕು ಎಂದುಕೊಂಡರು. ಆ ಗ್ರಾಮದಲ್ಲಿದ್ದ ಅವರ ಮನೆಯ ಪಕ್ಕದ ಮನೆಯವರೆಲ್ಲರೂ, ನೋಡಪ್ಪ, ನಾವು ಇಷ್ಟು ದಿನ ಆ ಜಮೀನ್ದಾರನಿಗೆ ಹೆದರಿ ಅವನು ಹೇಳಿದಂತೆ ಕೇಳಿದ್ದೇವೆ. ಅವನಿಗೆ ಏನು ಮಾಡಲಾಗದೆ ನಿಸ್ಸಹಾಯಕವಾಗಿ ಈ ಗ್ರಾಮದಲ್ಲಿ ಜೀವಿಸುತ್ತಿದ್ದೇವೆ. ನಮ್ಮಂಥ ಬಡಜನರು ಅವನಿಗೆ ಏನು ಮಾಡಲು ಸಾಧ್ಯ ಹೇಳು? ಅವನಿಗೆ ಎದುರು ಬಿದ್ದು ಸುಮ್ಮನೆ ತಪ್ಪು ಮಾಡಬೇಡಿ. ಆಗ ಅವನ ಮನಸ್ಸಿನಲ್ಲಿ ಭಯಂಕರವಾದ ಆಲೋಚನೆಗಳು ಬರುತ್ತವೆ. ಆದರೆ ರಾಮ್ ಸ್ವರೂಪ್ ಇವರೆಲ್ಲರ ಮಾತಿಗೆ ಹೆದರಲಿಲ್ಲ. ತಕ್ಷಣ ತನ್ನ ಮಗಳನ್ನು ಕರೆದುಕೊಂಡು ನಗರದ ಕಡೆ ಹೊರಡುತ್ತಾನೆ. ಅಲ್ಲಿಯ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಲೇ ನೇರವಾಗಿ ಮಹಿಳಾ ಡಿಎಸ್ಪಿ ಕಚೇರಿಗೆ ಹೋಗುತ್ತಾರೆ. ದಯಾ ಪಾಂಡೆ ಎನ್ನುವ ಮಹಿಳಾ ಡಿಎಸ್ಪಿ ತುಂಬ ಸ್ಟ್ರಿಕ್ಟ್ ಆಗಿ ನಿಯತ್ತಿನಿಂದ ಯಾರಿಗೂ ಹೆದರದೆ ಎಲ್ಲಿ ಅನ್ಯಾಯ ನಡೆಯುತ್ತದೆಯೋ ಅದನ್ನು ಬಗ್ಗು ಬಡಿದು ತುಂಬ ದೊಡ್ಡ ಹೆಸರನ್ನು ಪಡೆದಿದ್ದರು. ಇದರಿಂದಾಗಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಅವರು ತುಂಬ ಒಳ್ಳೆಯ ಹೆಸರನ್ನು ಪಡೆದಿದ್ದರು. ಹಳ್ಳಿಯ ಪೊಲೀಸರು ಯಾವುದೇ ಕಂಪ್ಲೇಂಟ್ ತೆಗೆದುಕೊಳ್ಳದಿದ್ದರೆ ಸುತ್ತಮುತ್ತಲಿನ ಗ್ರಾಮದವರು ದಯಾ ಪಾಂಡೆ ಹತ್ತಿರ ಬಂದು ಕಂಪ್ಲೇಂಟನ್ನು ಕೊಡುತ್ತಿದ್ದರು. ಆ ದಿನ ಕೂಡ ದಯಾ ಪಾಂಡೆ ತನ್ನ ಕಚೇರಿಯಲ್ಲಿ ಕುಳಿತುಕೊಂಡು ಬಂದಿರುವ ಕಂಪ್ಲೇಂಟ್ಗಳನ್ನು ನೋಡುತ್ತಿದ್ದರು. ಆಗ ಅಲ್ಲಿಗೆ ಬಂದ ರಾಮ್ ಸ್ವರೂಪನ ಮುಖದಲ್ಲಿ ಗಾಬರಿ, ಭಯ, ಕಣ್ಣೀರು ಕೂಡ ಇತ್ತು. ಪೊಲೀಸ್ ಸ್ಟೇಷನ್ಗೆ ಬಂದವನೇ DSP ದಯಾಪಾಂಡೆ ಅವರ ಮುಂದೆ ಮೊಣಕಾಲೂರಿ ಕೈಜೋಡಿಸಿಕೊಂಡು ಕುಳಿತುಕೊಂಡನು. ಮೇಡಂ, ದಯವಿಟ್ಟು ನನ್ನ ಮಗಳ ಮರ್ಯಾದೆಯನ್ನು ಉಳಿಸಿ. ಈ ದಿನ ನನ್ನ ಮಗಳ ಪ್ರಾಣಕ್ಕೆ ಕುತ್ತು ಇದೆ ಎಂದು ಜೋರಾಗಿ ಅಳತೊಡಗಿದ. ಇವನನ್ನು ನೋಡಿದ ದಯಾಪಾಂಡೆಗೆ ಆಶ್ಚರ್ಯವಾಯಿತು. ತಕ್ಷಣ ಗಂಭೀರವಾದ ಸ್ವರದಲ್ಲಿ ಈ ರೀತಿ ಹೇಳಿದರು, ಸರ್, ಮೊದಲು ಅಳುವುದನ್ನು ನಿಲ್ಲಿಸಿ, ಸ್ವಲ್ಪ ಸಮಾಧಾನ ಮಾಡಿಕೊಂಡು ಏನಾಯಿತು ಎಂದು ಹೇಳಿ. ಏನು ನಡೆಯಿತು? ನಿಮ್ಮನ್ನು ನಿಮ್ಮ ಮಗಳಿಗೆ ಈ ರೀತಿ ತೊಂದರೆ ಮಾಡುತ್ತಿರುವುದು ಯಾರು ಎಂದು ಕೇಳಿದರು. ಭಯಪಡದೆ ನಿಜವನ್ನು ಹೇಳಿ. ಆಗ ರಾಮ್ ಸ್ವರೂಪ ಅಳುತ್ತಲೇ ಹೇಳಿದರು, ಮೇಡಂ, ನಾನು ಮಧ್ಯಮ ಕುಟುಂಬದ ವ್ಯಕ್ತಿ. ನೀತಿ ನಿಯತ್ತಿನಿಂದ ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ನನಗಿರುವುದು ಒಬ್ಬಳೇ ಒಬ್ಬಳು ಮಗಳು. ಅವಳ ಹೆಸರು ಗೀತಾ. ತುಂಬ ಶ್ರದ್ಧೆಯಿಂದ ಸಂಸ್ಕೃತಿಯನ್ನು ಕೊಟ್ಟು ಅವಳನ್ನು ಬೆಳೆಸಿದ್ದೇನೆ. ಈ ದಿನ ಅವಳನ್ನು ಒಂದು ಒಳ್ಳೆಯ ಸಂಬಂಧ ಹುಡುಕಿ ಮದುವೆ ಕೂಡ ಮಾಡುತ್ತಿದ್ದೇನೆ. ಮದುವೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇನೆ. ಬಂಧು ಬಾಂಧವರು ಕೂಡ ಬಂದಿದ್ದಾರೆ. ಆದರೆ ಇಂದು ನನ್ನ ಮಗಳ ಗೌರವಕ್ಕೆ ಕುತ್ತು ಬಂದಿದೆ. ಅದೇ ನನಗೆ ಈಗ ಚಿಂತೆಯಾಗಿರುವುದು. ಅದಕ್ಕೆ ನಿಮ್ಮ ಬಳಿ ನನ್ನ ಮಗಳನ್ನು ಕರೆದುಕೊಂಡು ಬಂದಿದ್ದೇನೆ. ದಯವಿಟ್ಟು ಈ ಕಷ್ಟಕಾಲದಲ್ಲಿ ನಮಗೆ ಸಹಾಯ ಮಾಡಿ. ಆಗ ದಯಾಪಾಂಡೆ ಅವರು, ನೋಡಿ, ನೀವು ಸರಿಯಾಗಿ ಪೂರ್ತಿ ವಿಷಯವನ್ನು ಹೇಳಿ, ಆಗ ತಾನೇ ನಾನು ನಿಮಗೆ ಸಹಾಯ ಮಾಡಲಾಗುವುದು ಎಂದು ಹೇಳಿದರು. ಆಗ ರಾಮ್ ಸ್ವರೂಪ್ ಪೂರ್ತಿ ವಿಷಯವನ್ನು ಹೇಳಲು ಶುರು ಮಾಡುತ್ತಾನೆ. ಮೇಡಂ, ನಮ್ಮ ಗ್ರಾಮದಲ್ಲಿ ಒಬ್ಬ ದೊಡ್ಡ ಜಮೀನ್ದಾರನಿದ್ದಾನೆ. ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಹೆಣ್ಣು ಮಕ್ಕಳನ್ನು ಮದುವೆ ಆಗುವ ದಿನದ ರಾತ್ರಿ ಜಮೀನ್ದಾರನ ಮನೆಗೆ ಕಳಿಸಬೇಕು. ಆಗ ಅವನು ಆ ಹೆಣ್ಣು ಮಕ್ಕಳ ಗೌರವದ ಜೊತೆ ಆಟವಾಡುತ್ತಾನೆ. ಆ ತಂದೆಯ ಬಾಯಿಂದ ಮಾತುಗಳನ್ನು ಕೇಳುತ್ತಲೇ ದಯಾಪಾಂಡೆ ಅವರು ಕೋಪದಿಂದ ಕೆಂಡಮಂಡಲವಾಗುತ್ತಾರೆ. ಕೋಪದಿಂದ ಅವರ ಕಣ್ಣುಗಳು ಕೆಂಪಾಗುತ್ತವೆ. ನಿಮ್ಮ ಊರಿನಲ್ಲಿ ಈ ರೀತಿಯ ಕ್ರೂರವಾದ ವ್ಯಕ್ತಿ ಇದ್ದಾನಾ? ಇಷ್ಟಾದರೂ ಕೂಡ ನೀವು ಗ್ರಾಮದವರು ಯಾಕೆ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿಲ್ಲ? ಯಾಕೆ ನೀವು ಅವನ ದೌರ್ಜನ್ಯವನ್ನು ಸುಮ್ಮನೆ ಎದುರಿಸುತ್ತಿದ್ದೀರಾ ಎಂದು ಕೇಳಿದರು. ಆಗ ಮೇಡಂ, ನಮ್ಮ ಗ್ರಾಮದಲ್ಲಿ ಅವನನ್ನು ಎದುರಿಸುವ ವ್ಯಕ್ತಿಗಳು ಕೂಡ ಇದ್ದಾರೆ. ಆದರೆ ಅವರನ್ನು ತುಂಬ ಹಿಂಸೆ ಕೊಟ್ಟು ಅವರ ಕುಟುಂಬದವರನ್ನು ಕೂಡ ಕೊಂದಿದ್ದಾನೆ ಆ ಜಮೀನ್ದಾರ. ನಾವು ಎಷ್ಟೇ ಕಂಪ್ಲೇಂಟ್ ಕೊಟ್ಟರೂ ನಮ್ಮ ಗ್ರಾಮದಲ್ಲಿನ ಪೊಲೀಸರು ಯಾವುದೇ ಆ್ಯಕ್ಷನ್ ತೆಗೆದುಕೊಳ್ಳುತ್ತಿಲ್ಲ. ಆದ್ದರಿಂದ ನಮಗೆ ಯಾರ ಸಹಾಯವೂ ಇಲ್ಲದೆ ಅವನ ಆಜ್ಞೆಯನ್ನು, ಅವನ ಹಿಂಸೆಯನ್ನು ಸಹಿಸುತ್ತಾ ಬದುಕಿದ್ದೇವೆ. ಇದೆಲ್ಲವನ್ನು ಕೇಳಿದ ಮಹಿಳಾ DSP ಅವರು ರಾಮ್ ಸ್ವರೂಪ್ಗೆ ಭರವಸೆಯನ್ನು ನೀಡುತ್ತಾರೆ. ನಾನು ನಿಮಗೆ ಸಹಾಯವನ್ನು ಮಾಡುತ್ತೇನೆ, ನೀವೇನು ಕಂಗಾಲಾಗಬೇಡಿ. ನಿಮ್ಮ ಮಗಳು ಇಲ್ಲೇ ಇರಲಿ. ನಿಮ್ಮ ಮಗಳ ಮದುವೆಯ ಬಟ್ಟೆಗಳನ್ನು ನಾನು ಹಾಕಿಕೊಳ್ಳುತ್ತೇನೆ. ನಾನು ನಿಮ್ಮ ಮಗಳ ಜಾಗದಲ್ಲಿ ಇರುತ್ತೇನೆ. ಆ ರಾಕ್ಷಸನ ಹತ್ತಿರ ಮದುವೆ ಹೆಣ್ಣಾಗಿ ನಾನು ಹೋಗುತ್ತೇನೆ. ಆ DSP ಅವರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡುತ್ತಾರೆ. ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ ತಕ್ಷಣ ಅಲ್ಲಿನ SI ಏನು ಹೇಳುತ್ತಾರೆಂದು, ಮೇಡಮ್, ಆ ಊರಿನಲ್ಲಿ ಆ ವ್ಯಕ್ತಿ ತುಂಬ ಪವರ್ಫುಲ್ ಪರ್ಸನ್, ಅವನಿಗೆ ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಕೂಡ ಇದೆ, ಅದಕ್ಕೆ ಅಲ್ಲಿನ ಪೊಲೀಸರು ಕೂಡ ಅವನ ಮೇಲೆ ಯಾವುದೇ ಆ್ಯಕ್ಷನ್ ತೆಗೆದುಕೊಳ್ಳಲಾಗುವುದಿಲ್ಲ. ಆಗ ಆ ಮಹಿಳಾ DSP ಅವರು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿ ಅಲ್ಲಿನ ASPಗೂ ಕೂಡ ವಿಷಯವನ್ನು ಮುಟ್ಟಿಸುತ್ತಾರೆ. ಈ ಎಲ್ಲ ಘಟನೆಗಳಿಗೂ ಆ ಜಮೀನ್ದಾರನೇ ಕಾರಣ ಎಂದು ದಯಾಪಾಂಡೆಯವರು ಹೇಳಿದರು. ವಿಷಯವನ್ನು ಕೇಳಿದ ಜಿಲ್ಲಾಧಿಕಾರಿಯವರು ಕೆಂಡಾಮಂಡಲವಾಗಿ ತಕ್ಷಣ ಪೊಲೀಸ್ ಫೋರ್ಸನ್ನು ತೆಗೆದುಕೊಂಡು ಆ ಹಳ್ಳಿಯನ್ನು ಸೇರಿಕೊಂಡರು. ಆಗ ಜಮೀನ್ದಾರನ ಗೂಂಡಾಗಳನ್ನೆಲ್ಲ ಅರೆಸ್ಟ್ ಮಾಡಿದರು. ಆಗ ದಯಾಪಾಂಡೆ ಅವರು ಆ ನರ ರೂಪ ರಾಕ್ಷಸನನ್ನು ಅರೆಸ್ಟ್ ಮಾಡುತ್ತಾರೆ. ಆ ಜಮೀನ್ದಾರನ ಕಡೆಯವರೆಲ್ಲರೂ ಪೊಲೀಸರ ಮೇಲೆ ದೌರ್ಜನ್ಯ ಮಾಡತೊಡಗಿದರು. ಆಗ ಪೊಲೀಸರೆಲ್ಲರೂ ಆ ಹಳ್ಳಿಯನ್ನು ಸುತ್ತುವರೆದು ಹಳ್ಳಿಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು. ಆ ಜಮೀನ್ದಾರನನ್ನು ಅರೆಸ್ಟ್ ಮಾಡಿದ ನಂತರ DSP ಅವರು ಕೋರ್ಟ್ನಿಂದ ಆದೇಶವನ್ನು ತೆಗೆದುಕೊಳ್ಳುತ್ತಾರೆ. ನಂತರ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಅವನು ಮನೆಯನ್ನು ಕಟ್ಟಿರುವುದರಿಂದ ಅವನ ಮನೆಯನ್ನೆಲ್ಲ ಧ್ವಂಸ ಮಾಡುತ್ತಾರೆ. ನಂತರ ಅವನ ಆಸ್ತಿಯನ್ನೆಲ್ಲ ಸರ್ಕಾರದ ವಶಕ್ಕೆ ನೀಡುತ್ತಾರೆ. ಈ ಘಟನೆಯ ನಂತರ ಆ ಹಳ್ಳಿಯಲ್ಲಿ ಆ ರಾಕ್ಷಸನ ಹೆಸರಲ್ಲದೆ ಅವನ ಆಸ್ತಿಯೆಲ್ಲ ಧೂಳಿಪಟವಾಗುತ್ತದೆ. ನಂತರ ಅವನನ್ನು ಕೋರ್ಟಿಗೆ ಒಪ್ಪಿಸಿ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಸಾಯುವವರೆಗೂ ನೀಡಲಾಗುತ್ತದೆ. ಇನ್ನು ಆ ಗ್ರಾಮದಲ್ಲಿ ದಯಾಪಾಂಡೆ ಅವರನ್ನು ದೇವರೆಂದು ಪೂಜಿಸುತ್ತಾರೆ. ಈಗ ನೆಮ್ಮದಿಯಿಂದ ಹೆಣ್ಣು ಮಕ್ಕಳು ಕೂಡ ಮದುವೆಯಾಗಿ ಗಂಡನ ಮನೆಗೆ ಹೋಗುತ್ತಾರೆ. ಆ ಊರಿನಲ್ಲಿ ಬಡವರು ಶ್ರೀಮಂತರು ಎನ್ನದೆ ಎಲ್ಲರೂ ಸಮಾನರಾಗಿ ಬದುಕುತ್ತಾರೆ. ಜೀವನದಲ್ಲಿ ದೌರ್ಜನ್ಯಗಳನ್ನು ಎದುರಿಸುವ ಶಕ್ತಿ ಪ್ರತಿಯೊಬ್ಬರಿಗೂ ಇರಬೇಕು ಮತ್ತು ಎಲ್ಲ ರೀತಿಯ ಅನ್ಯಾಯಗಳ ವಿರುದ್ಧ ನಾವು ತಲೆ ಎತ್ತಬೇಕು ಎನ್ನುವುದು ಈ ಕಥೆಯ ಆಶಯ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.